ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ kannada vyakarana. ಈ ವಿಡಿಯೋದಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಗಳು ಮತ್ತು ಸಮಾಸಗಳು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಲಾಗಿದೆ. ಈಗ ವಿವರವಾಗಿ ನೋಡೋಣ. ಸಂಸ್ಕೃತ ವ್ಯಂಜನ ಸಂಧಿಗಳು. ಒಂದನೇದು ಜಸ್ತ್ವ ಸಂಧಿ. ವಾಕ್ ಪ್ಲಸ್ ದೇವಿ ವಾಗ್ದೇವಿ, ಅಚ ಪ್ಲಸ್ ಅಂತ ಅಜಂತ, ಶಟ ಪ್ಲಸ್ ಅನನ ಶಟಾನನ ಷಡಾನನ, ಜೀತ ಪ್ಲಸ್ ಆನಂದ ಚಿದಾನಂದ, ಚೀತ ಪ್ಲಸ್ ಆನಂದ ಚಿದಾನಂದ, ಅಪ ಪ್ಲಸ್ ಧಿ ಅಬ್ಧಿ. ಸೂತ್ರ ಕ ಗೆ ಘ, ಚ ಗೆ ಛ, ಠ ಗೆ ಡ, ತ ಬಂದರೆ ದ, ಪ ಬಂದರೆ ಬ. ಕಾರ್ಯಗಳು. ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ಕ ಚ ಟ ತ ಪಗಳು ಇದ್ದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಅಕ್ಷರ ಬಂದರೂ ಗ ಜ ಡ ದ ಬಗಳು ಆದೇಶವಾಗಿ ಬಂದರೆ ಜಸ್ವ ಸಂಧಿ ಎನ್ನುತ್ತಾರೆ. ಸೊ ಇಲ್ಲಿ ಅಭ್ಯಾಸ ಉದಾಹರಣೆ ಕೊಡುವಂತಹ ಶಬ್ದ ದಿವಂಗತ, ಷಡ್ಗನ್ನಿ, ಅಜಾದಿ, ಸದ್ಭಾವ, ಅಬ್ಜ ಈ ಥರ ಉದಾಹರಣೆಗಳು. ಚುತ್ವ ಸಂಧಿಯಲ್ಲಿ ಪಯಸ, ಶಯನ, ಪಯಶಯನ, ಶರತ ಪ್ಲಸ್ ಚಂದ್ರ, ಶರಚಂದ್ರ, ಬೃಹತ್ ಪ್ಲಸ್ ಛತ್ರ, ಬೃಹಚ್ಛತ್ರ, ಜಗತ್ತ ಪ್ಲಸ್ ಜ್ಯೋತಿ, ಜಗಜ್ಯೋತಿ. ಇಲ್ಲಿ ಸೂತ್ರ ತ ತ the the ನನಗೆ ಚ ಚ ಚ ಝ ಝ ಯ ಶ ಇದಕ್ಕೆ ಬರುತ್ತದೆ ಸೂತ್ರ. ಸೊ ಇದರ ನಿಯಮಗಳು: ಸಂಧಿ ಕಾರ್ಯವು ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ವರ್ಗ ಅಂದರೆ ತ ಥ the the ನ ಮತ್ತು ಸಕಾರವಿದ್ದು ಉತ್ತರ ಪದದ ಮೊದಲಲ್ಲಿ ಚ ವರ್ಗ ಛ ಛ ಝ ಝ ಯ ಮತ್ತು ಶ ಶ ಪರವಾಗಿ ಉಂಟಾಗುವ ಸಂಧಿಗೆ ಚುತ್ವ ಸಂಧಿ ಎನ್ನುತ್ತಾರೆ. ಕೆಲವೊಂದು ಉದಾಹರಣೆಗಳಲ್ಲಿ ಕೊಡಲಾಗಿದೆ. ಅನುನಾಸಿಕ ಸಂಧಿಯಲ್ಲಿ ಉದಾಹರಣೆಗೆ ವಾಕ, ಮಯ, ವಾಂಗ್ಮಯ, ಶಟ ಪ್ಲಸ್ ಮುಖ, ಷಣ್ಮುಖ, ಸತ ಪ್ಲಸ್ ಮಾನ, ಸನ್ಮಾನ, ತತ ಪ್ಲಸ್ ಮಯ, ತನ್ಮಯ, ಅಪ ಪ್ಲಸ್ ಮಯ, ಅಮ್ಮಯ. ಇಲ್ಲಿ ಕ ಚ ಟ ತಪಗಳಿಗೆ ಯಣ ನಾಮ ಬರುತ್ತದೆ. ಸೊ ನಿಯಮ ಪ್ರಕಾರ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ಕ ಚ ಟ ತಪಗಳು ಇದ್ದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಅಕ್ಷರ ಬಂದರೂ ಯಣ ನಾಮಗಳು ಆದೇಶವಾಗಿ ಬಂದರೆ ಅನುನಾಸಿಕ ಅನ್ನುತ್ತಾರೆ. ಇಲ್ಲಿ ಚಿನ್ಮಯ, ಚಿನ್ಮೂಲ, ಸನ್ಮಣೆ, ಉನ್ಮಾದ, ಸನ್ಮಾರ್ಗ ಈ ಥರ ಉದಾಹರಣೆಗಳನ್ನು ನೋಡಬಹುದು. ವಿಸರ್ಗ ಸಂಧಿಯಲ್ಲಿ ಮನ ಪ್ಲಸ್ ಬಲ ಮನಬೋಲ, ಮನ ಪ್ಲಸ್ ರೋಗ ಮನೋರೋಗ, ಮನ ಪ್ಲಸ್ ರಂಜನೆ ಮನೋರಂಜನೆ, ಮನ ಪ್ಲಸ್ ವಿಜ್ಞಾನ ಮನೋವಿಜ್ಞಾನ, ಯಶ್ ಪ್ಲಸ್ the Yashoda. ಈ ಥರ ವಿಸರ್ಗ ಸಂಧಿಯಲ್ಲಿ ನಿಸರ್ಗ ಸಂಧಿಯಲ್ಲಿ ಉದಾಹರಣೆಗಳು ನೋಡುವುದು. ಇಲ್ಲಿ ನಿಯಮ ಪ್ರಕಾರ ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯಲ್ಲಿ ವಿಸರ್ಗದ ಇದ್ದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಅಕ್ಷರ ಬಂದರೂ ಓಕಾರ ಆದೇಶವಾಗಿ ಬಂದರೆ ವಿಸರ್ಗ ಸಂಧಿ ಎನ್ನುತ್ತಾರೆ. ಉದಾಹರಣೆಗೆ ಯಶೋಗಾದೆ, ಯಶೋಗಾದೆ, ಮನೋಭಾವ, ಮನೋಸ್ಥೈರ್ಯ, ಮನೋವಿಕಾರ ಈ ಥರ ಉದಾಹರಣೆಗಳನ್ನು ನೋಡಬಹುದು. ಇನ್ನು ಮುಂದಿಂದು ಸಮಾಸಗಳು. ಅರ್ಥ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಒಂದು ಹೊಸ ಪದವಾಗುವುದಕ್ಕೆ ಸಮಾಸ ಎನ್ನುತ್ತಾರೆ. ಸಮಾಸದಲ್ಲಿ ಬರುವ ಮೊದಲನೆಯ ಪದ ಪೂರ್ವ ಪದವೆಂದು, ಎರಡನೇ ಪದವು ಉತ್ತರ ಪದವೆಂದು ಕರೆಕೊಳ್ಳುವುದು. ಸಮಸ್ತ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹವಾಕ್ಯ ಎನ್ನುವರು. ಉದಾಹರಣೆಗೆ ಪೂರ್ವಪದ, ಉತ್ತರ ಪದ, ಸಮಸ್ತ ಪದ ಸಮಾಸ. ಮಳೆ ಪ್ಲಸ್ ಕಾಲ ಮಳೆಗಾಲ, ಮರದ ಪ್ಲಸ್ ಕಾಲ ಮರಗಾಲ, ಮರಗಾಲು. ಸಮಾಸದ ಪ್ರಕಾರಗಳು. ಇಲ್ಲಿ ಸಮಾಸ ಪ್ರಕಾರಗಳಲ್ಲಿ ಸಂಸ್ಕೃತ ಸಮಾಸ, ಕನ್ನಡ ಸಮಾಸದಲ್ಲಿ ತತ್ಪುರುಷ, ಕರ್ಮಧಾರೆ, ದ್ವಿಗು, ಬಹುವ್ರೀಹಿ, ದ್ವಂದ್ವ, ಅಂಶೀಯ. ಕನ್ನಡ ಸಮಾಸ ಕ್ರಿಯಾ ಗಮಕ ಸಮಾಸ. ಸಂಸ್ಕೃತ ಸಮಾಸಗಳಲ್ಲಿ ತತ್ಪುರುಷ ಸಮಾಸ. ಮರದ ಪ್ಲಸ್ ಕಾಲ ಮರಗಾಲು, ಷಷ್ಠಿ ತತ್ಪುರುಷ. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಕಲ್ಲಿನ ಪ್ಲಸ್ ಹಾಸಿಗೆ ಕಲ್ಲು ಹಾಸಿಗೆ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು, ಹಗಲಿನಲ್ಲಿ ಕನಸು ಪ್ಲಸ್ ಹಗಲಗನಸು, ಕಣ್ಣಿನಿಂದ ಪ್ಲಸ್ ಕುರುಡ ಕಣ್ಣು ಕುರುಡ, ತೃತೀಯ ಪುರುಷ ಸಮಾಸ. ಇಲ್ಲಿ ನಿಯಮ ಪ್ರಕಾರ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ತತ್ಪುರುಷ ಸಮಾಸ ಎನ್ನುತ್ತಾರೆ. ಅಭ್ಯಾಸಕ್ಕೆ ಕವಿ ವಂದಿತೆ, ಉತ್ತಮೋತ್ತಮ, ಉತ್ತಮೋತ್ತಮ, ದೇವಮಂದಿರ, ಧನರಕ್ಷಣೆ, ವಯೋವೃದ್ಧ ಈ ಥರ ಉದಾಹರಣೆಗಳನ್ನು ನೋಡಬಹುದು. ಕರ್ಮಧಾರೆ ಸಮಾಸ. ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ದಿವ್ಯವಾದ ಪ್ರಕಾಶ ದಿವ್ಯ ಪ್ರಕಾಶ, ಇನಿದು ಪ್ಲಸ್ ಮಾವು ಇಮ್ಮಾವು, ಮೇಲಿತ್ತು ಮಾತು ಮೇಲ್ಮಾತು, ಇನಿದು ಪ್ಲಸ್ ಸರ ಇಂಚರ, ಇರಿದು ಪ್ಲಸ್ ಮರ ಹೆಮ್ಮರ. ಇಲ್ಲಿ ನಿಯಮ ಪ್ರಕಾರ ನಿಯಮ ಉತ್ತರ ಪದ ಅರ್ಥವು ಪ್ರಧಾನವಾಗಿದ್ದು ಉತ್ತರ ಪದವನ್ನು ಪೂರ್ವಪದದ ವರ್ಣಿಸಿದರೆ ಕರ್ಮಧಾರೆ ಸಮಾಸ ಎನ್ನುತ್ತಾರೆ. ಇಲ್ಲಿ ಅಭ್ಯಾಸಕ್ಕೆ ಬರುವಂತಹ ಶ್ವೇತವರ್ಣ, ನೀಲ ಸಮುದ್ರ, ಶ್ವೇತವಸ್ತ್ರ, ಕೆಂದಾವರೆ ಈ ಥರ ಉದಾಹರಣೆಗಳನ್ನು ನೋಡಬಹುದು. ದ್ವಿಗು ಸಮಾಸ. 2 ಪ್ಲಸ್ ಮಡಿ ಇಮ್ಮಡಿ, 3 ಪ್ಲಸ್ ಮಡಿ ಮುಮ್ಮಡಿ, 3 ಪ್ಲಸ್ ಗಾವುದು ಮೂಗಾವುದು, ಪಂಚಗಾಳದ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಾಳದ ಸ್ವರಗಳು ಸಪ್ತ ಸ್ವರಗಳು, 1 ಪ್ಲಸ್ ಕಟ್ಟು ಒಗ್ಗಟ್ಟು. ನಿಯಮ ಪ್ರಕಾರದಲ್ಲಿ ಪೂರ್ವಪದದಲ್ಲಿ ಸಂಖ್ಯಾವಾಚಕವಿದ್ದು ಉತ್ತರ ಪದದ ನಾಮಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ದ್ವಿಗು ಸಮಾಸ ಎನ್ನುತ್ತಾರೆ. ಉದಾಹರಣೆಗೆ ಏಕಾಂಗ, ದ್ವಿಶರ, ಸಮಸ್ತ ಸಾಗರಗಳು, ಸಮಸ್ತ ಸಾಗರಗಳು ಈ ಥರ ಅಭ್ಯಾಸಕ್ಕೆ ಬರುವಂಥ ಶಬ್ದಗಳು. ದ್ವಂದ್ವ ಸಮಾಸ. ಉದಾಹರಣೆಗೆ ಪ್ರಾರ್ಥಾನು ಭೀಮನು, ಪ್ರಾರ್ಥ ಭೀಮರು, ಭೀಮನು ಅರ್ಜುನನು, ಭೀಮಾರ್ಜುನರು. ಗಿರಿಯು ಪ್ಲಸ್ ವನವು ದುರ್ಗವು, ಗಿರಿಜನ ದುರ್ಗಗಳು. ಮುದ್ರಾರು ಮಾಗದರು ಯಾದವರು, ಮುದ್ರಾ ಮಾಗದ ಯಾದವರು. ಹನುಮನು ಭೀಮನು ರಾಮನು, ಹನು ಭೀಮ ರಾಯಮರು, ಹನು ಭೀಮ ರಾಮಯರು. ಕರಿಯು ಪ್ಲಸ್ ತುರ್ಗವು ರಥವು, ಕರಿತುರ್ಗ ರಥಗಳು. ನಿಯಮ ಪ್ರಕಾರ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿದ್ದರೆ ದ್ವಂದ್ವ ಸಮಾಸ ಎನ್ನುತ್ತಾರೆ. ಅಭ್ಯಾಸಕ್ಕೆ ಸೂರ್ಯಚಂದ್ರರು, ಕೆರೆ ಕಟ್ಟೆ ಬಾವಿಗಳು, ಲವಕುಶರು, ರಾಮಲಕ್ಷ್ಮಣರು ಈ ಥರ ಶಬ್ದಗಳು ಬರುವಂತಹ ದ್ವಂದ್ವ ಸಮಾಸ ಎನ್ನುವರು. ಬೋರ್ವಿ ಸಮಾಸ. ಉದಾಹರಣೆಗೆ ಹಣೆಯಲ್ಲಿ ಪ್ಲಸ್ ಕಣ್ಣು ಉಳ್ಳುವ ಹಣೆ ಕಣ್ಣ, ಪ್ರಾಣಿಯಲ್ಲಿ ಚಕ್ರವು ಉಳ್ಳವ ಚಕ್ರಪಾಣಿ ಶಿವ. ಮೂರು ಪ್ಲಸ್ ಕಣ್ಣು ಉಳ್ಳವನು ಮುಕ್ಕಣ್ಣ ಶಿವ. ದಿನಪನ ಸುತ್ತ ಆಗಿರುವ ದಿನಪ ಸುತ್ತ ಕರ್ಣ. ಧನುಜರಿಗೆ ರಿಪು ಆಗಿರುವ ಧನು ಸರಿಪು. ರಾಜನಿಗೆ ಸಖ ಆಗಿರುವ ರಾಜೀವ್ ಸಖ. ಸೂರ್ಯ. ಈ ನಿಯಮ ಪ್ರಕಾರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅನ್ಯ ಪದಗಳು ಪ್ರಧಾನವಾಗಿದ್ದರೆ ಬಹುವ್ರೀಹಿ ಸಮಾಸ ಎನ್ನುತ್ತಾರೆ. ಇಲ್ಲಿ ಅಭ್ಯಾಸ ಕೊಡುವಂಥ ಮುರನ ಸೇರಿ ಅವನು ಅವನು ಮುರಾರಿ. ಮೇದನಿಗೆ ಪತಿ ಅವನೋ ಅವನು ಮೇದಿನಿಪತಿ. ಈನನ ತನುಜ ಅವನೋ ಅವನು ಇನತನುಜ. ಪವನನ ನಂದನ ಅವನೋ ಅವನು ಪವನಂದನ. ಈ ಥರ ಅಭ್ಯಾಸ ಬರುವಂಥ ಶಬ್ದಗಳು. ಅಂಶಿ ಸಮಾಸ. ಕೈಯ ಪ್ಲಸ್ ಆಡಿ ಅಂಗೈ, ತಲೆಯ ಪ್ಲಸ್ ಮುಂದು ಮುಂದಲೆ, ಹುಬ್ಬಿನ ಪ್ಲಸ್ ಕೊನೆ ಕೊನೆ ಹುಬ್ಬು, ಕಣ್ಣ ಪ್ಲಸ್ ಕಡೆ ಕಡೆಗಣ್ಣು, ಅಡವಿ ಪ್ಲಸ್ ನಡು ನಟ್ಟಡವಿ, ಕಾಲಿನ ಪ್ಲಸ್ ಹಿಂದೆ ಹಿಂಗಾಲು, ಬೆರಳಿನ ಪ್ಲಸ್ ತುದಿ ತುದಿ ಬೆರಳು, ತುಟಿಯ ಪ್ಲಸ್ ಕೆಳಗೆ ಕೆಳದುಟಿ. ನಿಯಮ ಪ್ರಕಾರ ಪೂರ್ವಪದದ ಅರ್ಥವು ಪ್ರಧಾನವಾಗಿದ್ದು ಪೂರ್ವೋತ್ತರ ಪದಗಳು ಅಂಶ ಅಂಶೀಯ ಸಂಬಂಧ ಅಂಶ ಅಂಶೀಯ ಸಂಬಂಧ ಹೊಂದಿದರೆ ಅಂಶಿ ಸಮಾಸ ಎನ್ನುತ್ತಾರೆ. ಉದಾಹರಣೆಗೆ ತುದಿ ಮೂಗು, ನಡುರಾತ್ರಿ, ಹಿಂದಲೆ, ಅಂಗೈ ಈ ಥರ ಬರುವಂಥ ಶಬ್ದಗಳು ಇಲ್ಲಿ ನಾವು ಅಂಶಿ ಸಮಾಸದಲ್ಲಿ ನೋಡಬಹುದು. kannada vyakarana ನೋಡಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ಡಿಸ್ಕ್ರಿಪ್ಷನ್ ಕೋಡ್ನಲ್ಲಿ ಕೊಡಲಾದ ಲಿಂಕನ್ನು ನೋಡಿ ಮುಂದಿನ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು.